ದೇಹಿ ಭವತೀ ಭಿಕ್ಷಾಂದೇಹಿ. ಬೇಡುವುದೊಂದೇ ಭಿಕ್ಷಕು ಧರ್ಮ, ನೀಡುವುದೊಂದೇ ನಾರಿಯ ಮರ್ಮ. ಬೇಡುವುದೊಂದೇ ಭಿಕ್ಷಕು ಧರ್ಮ, ನೀಡುವುದೊಂದೇ ನಾರಿಯ ಮರ್ಮ. ಎಂತಿರುವುದು ಭಗವಂತನ ಮರ್ಮ, ಇಂತಿರುವುದು ಭಗವಂತನ ಮರ್ಮ. ಕಾಡು ತೀರ್ಪುದು ಪ್ರಾಚೀನ ಕರ್ಮ. ಅನ್ನವ ನೀಡಿರವ್ವ ತಾಯಿಗಳಿರ, ಭಿಕ್ಷವ ನೀಡಿರವ್ವ. ಅವ್ವ ಅವ್ವ. ಮಾಡಿದ್ದರಿಂದ ಬಂದಿತು ಕಷ್ಟ, ನಡೆದುದರಿಂದ ಆಯಿತು ನಷ್ಟ. ಆಡಿದ್ದರಿಂದ ಬಾಡಿ ಬಳಲುವೆ ನಾನೀಗ ಭ್ರಷ್ಟ, ಬಾಡಿ ಬಳಲುವೆ ನಾನೀಗ ಭ್ರಷ್ಟ. ತಿರಿದು ತಿನ್ನುವೆ ಹೊಟ್ಟೆಯ ತುಂಬ. ಅನ್ನವ ನೀಡಿರವ್ವ ತಾಯಿಗಳಿರ, ಭಿಕ್ಷವ ನೀಡಿರವ್ವ. ಅವ್ವ ಭವತೀ ಭಿಕ್ಷಾಂದೇಹಿ. ಶಿವ ಶಿವ ಶಂಭ ಶಂಕರ ಶಂಭ, ಕರದಲ್ಲಿ ಪಿಡಿಯುವೆ ತಿರಿಯುವ ಚೊಂಬ. ಶಿವ ಶಿವ ಶಂಕರ ಶಿವ ಶಿವ ಶಂಕರ, ತಿರಿದು ತಿನ್ನುವೆ ಹೊಟ್ಟೆಯ ತುಂಬ, ತಿರಿದು ತಿನ್ನುವೆ ಹೊಟ್ಟೆಯ ತುಂಬ. ಬಾಡಿ ಬಳಲುವೆ ನಾನೀಗ ಭ್ರಷ್ಟ. ಅನ್ನವ ನೀರವ್ವ ತಾಯಿಗಳಿರ, ಭಿಕ್ಷವ ನೀರವ್ವ. ಅವ್ವ ಭವತೀ ಭಿಕ್ಷಾಂದೇಹಿ, ಭವತೀ ಭಿಕ್ಷಾಂದೇಹಿ. ರಾಮಶಾಸ್ತ್ರಿಗಳ ಮನೆ ಬಾಗಿಲಲ್ಲಿ ನಿಂತು ಕೂಗ್ತಾ ಇದ್ದಾನೆ. ಮಗನನ್ನ ಬಿಟ್ಟು ಬಂದ ದುಃಖದಲ್ಲಿ ಕೊಟ್ಟಂತ ಕೆರಕಲನ್ನವನ ಊಟ ಮಾಡಲು ಗಂಟಲಲ್ಲಿ ಅನ್ನ ಇಳಿಯದೆ ಮನೆಗೆಲಸ ಮಾಡುತ್ತಿದ್ದ ಚಂದ್ರಹಾಸಿಗೆ ಶಬ್ದ ಕೇಳಿಸ್ತು. ನನಗಾಗಿ ಕೊಟ್ಟಿರುವ ಅನ್ನ ನಾನು ಯಾರಿಗೆ ಬೇಕಾದ್ರೂ ದಾನ ಮಾಡಬಹುದಲ್ಲ.
ಎಂಬುದಾಗಿ ಹೇಳಿ ಆ ಶಬ್ದ ಕೇಳಿಸಿಕೊಂಡು ಆ ಕೆರಕಲನ್ನವನ್ನು ತೆಗೆದುಕೊಂಡು ಸತ್ಯವ್ರತನ ಜೋಳಿಗೆ ಹಾಕಕ್ಕೆ ಬರ್ತಾ ಇದ್ದಾಳೆ. ನನ್ನ ಪತಿ ಇವನು ಅಂತ ಅವಳಿಗೆ ಗೊತ್ತಿಲ್ಲ, ನನ್ನ ಸತಿ ಇಲ್ಲಿದ್ದಾಳೆ ಅಂತ ಅವನಿಗೂ ಗೊತ್ತಿಲ್ಲ ಪಾಪ. ಯಾವ ಜೋಳಿಗೆಗೆ ಇನ್ನೇನು ಹಾಕಬೇಕು, ಈ ದಂಡಪಾಲಲ್ಲಿದ್ದು ಬಂದವನೇ ಒಂದೇ ಹೇಳಿ ಆ ಇಬ್ಬರ ಕೈನ ಮಧ್ಯದಲ್ಲಿ ಕೈಲಿ ಹೊಡೆದ. ಅನ್ನವೆಲ್ಲ ಚೆಲ್ಲಾಡಿ ಬೀದಿ ಪಾಲಾಗೋಯ್ತು. ಏನೋ ದೇಶಿಕ, ಒಬ್ಬಳು ದಾಸಿ ಕೊಟ್ಟರೆ ಅನ್ನನ ಕಿತ್ಕೊಂಡು ತಿನ್ನಕ್ಕೆ ಬಂದಿದೆಯಲ್ಲ, ನಿನ್ನ ನಾಚಿಕೆ ಆಗಲ್ವಾ? ಮುರಿದ್ರೆ ಮೂರು ಮನೆಗೆ ಮುಂಡಿಗೆ ಆಯ್ತೀಯ, ಸಿಗದ್ರೆ ಎರಡು ಮನೆಗೆ ತೊಲೆ ಆಯ್ತೀಯ. ಸ್ವಾಮಿ, ಈ ಭಿಕ್ಷಾಟನೆ ಒಂದನ್ನು ಬಿಟ್ಟರೆ ನನಗಿನ್ನೇನು ಗತಿ ಇಲ್ಲ. ಎಲ್ಲಿ ಯಾರು ವ್ಯಾಪಾರ ಮಾಡಯ್ಯ? ವ್ಯಾಪಾರ ಮಾಡೋಣ ಅಂದ್ರೆ ನನ್ನ ಹತ್ರ ಮೂಲ ಧನವಿಲ್ಲ ಸ್ವಾಮಿ. ಎಲ್ಲಿ ಯಾರು ಕೂಲಿ ಮಾಡು, ನಂಬಿಕೆಯಿಂದ ನನ್ನನ್ನು ಯಾರು ಕರ್ಸ್ಕೊಳ್ಳಲ್ಲ ಸ್ವಾಮಿ. ಎಲ್ಲಿ ಯಾರು ಸಂಬಳಕ್ಕಿದ್ಬಿಡು, ಪರಸ್ಥಳದನು ಅಂತ ಯಾರು ನನ್ನನ್ನು ನಂಬಲ್ಲ. ಹಾಗಾದ್ರೆ ನಮ್ಮನೇಲಿ ಸಂಬಳಕ್ಕಿರ್ತೀಯ? ಧಾರಾಳವಾಗಿರ್ತೀನಿ ಸ್ವಾಮಿ. ಒಪ್ಪತ್ಕೊಂದೇ ಊಟ ನಮ್ಮ ಮನೇಲಿ ಆಗಬಹುದು, ದಿನಕ್ಕೊಂದು ಜಾವ ನಿದ್ರೆ ಮಾಡ್ಬೋದು, ಆಗಬಹುದು ಸ್ವಾಮಿ. ನೀನು ಇರೋ ಆಳ ಇರೋರು ಹಿಂಗೆ ಒಪ್ಕೋತಾರೆ ನಾವ? ಏನೋ ಶುಕಣ, ಈಗಿನ ಕಾಲ ಆಳು ಹಿಂಗೆ ಅಂದ್ರೆ ಒಪ್ಕೋತಾರ? ಗುದ್ಲಿ ಕೈ ಕೊಟ್ಟು ಈಗಲೇ ನೈಂಟಿ ಕೊಡಿಸಿ ಬೀಡಿ ಬೆಂಕಿ ಪಟ್ಟಣ ತಗೊಟ್ಟು ಮಧ್ಯಾಹ್ನಕ್ಕೂ ನಿನ್ನ ನೋಡ್ಕೋತೀನಿ ಕಣೋ, ನಮ್ಮಲ್ಲಿ ತಕ ಹೋಗು ಅಂದರೆ ಇನ್ನೊಬ್ರು ತಕ್ಕ ಎದ್ಬಿಡ್ತಾನೆ.
ಗ್ಯಾರಂಟಿ ಇಲ್ಲ,
ಹೀಗಿರುವಾಗ ಒಪ್ಪತ್ಕೊಂದು ಊಟ ಅಂದ್ರೆ ಉಣ್ತಾನೆ, ದಿನಕ್ಕೊಂದು ಜಾವ ನಿದ್ರೆ ಮಾಡಬೇಕು ಅಂದ್ರೆ ಅದಕ್ಕೂ ಉಣ್ತಾನೆ. ನೀನು ನಂಬೋದು ಹೆಂಗೆ ಸ್ವಾಮಿ?
ಗ್ಯಾರಂಟಿ ಇಲ್ಲ.
ಕರಾರು ಪತ್ರ ಬರ್ಕೊಟ್ಬಿಡ್ತೀನಿ. ಏನಂತ ಬರಿತೀಯ? ಯಾರಾದರೂ ನಾವಿರ್ತಕ್ಕಂಥ ಸ್ಥಳದಲ್ಲಿ ನಿಮ್ಮ ತೋಟದಲ್ಲಾಗಲಿ ಮನೆಯಲ್ಲೇ ಆಗಲಿ ಕಳ್ಳತನ ಆಗೋದ್ರೆ ಆ ಕಳ್ಳತನ ಮಾಡಿದವ್ರ ಕೈನೇ ಕತ್ತರಿಸ್ಕೊಂಡು ನಿಮ್ಗೆ ಕೊಡ್ತೀನಿ ಅಂತ ಪತ್ರ ಬರ್ಕೊಡ್ತೀನಿ. ಒಂದು ವೇಳೆ ಸಿಗಲಿಲ್ಲ ಅಂತ ಬತ್ತೀಯಪ್ಪ, ಸಿಗಲಿಲ್ಲ ಅಂದರೆ ನನ್ನ ಕೈನೇ ಕತ್ತರಿಸ್ಕೊಂಡು ನಿಮಗೆ ಕೊಟ್ಬಿಡ್ತೀನಿ. ಇದಕ್ಕೇನು ಗ್ಯಾರಂಟಿ? ಕರಾರು ಪತ್ರವನ್ನು ಬರಿತೀನಿ. ಎಲ್ಲಿ ಬರೀ? ಲೇಖನಿಯನ್ನು ಕಾಗದವನ್ನು ತಂದು ಸತ್ಯವ್ರತನ ಕೈ ಕೊಟ್ಟರೆ ವ್ಯಾಕರಣ ಪಂಡಿತನೆನಿಸಿಕೊಂಡಂಥ ಮಹಾನುಭಾವ ಸತ್ಯವ್ರತ ಮಹಾರಾಜ ಆ ಗೊರವನ ವೇಷದಲ್ಲಿ ರಾಮಶಾಸ್ತ್ರಿಗಳ ಮಗನಿಗೆ ಯಾವ ರೀತಿಯಲ್ಲಿ ಆ ಕರಾರು ಪತ್ರವನ್ನು ಬರ್ಕೊಡ್ತಾ ಇದ್ದಾನೆ ಅಂದರೆ, ಬರೆಯುವೆ ನಾನೀಗ ಲಿಪಿಯ ಲಿಪಿಯ ಬರೆಯುವೆ ನಾನೀಗ ಲಿಪಿಯ, ಕಳವು ಮಾಡಿದವರ ಕರಗಳ ಖಂಡ್ರಿಸಿಕೊಡುವೆ, ಕಳವು ಮಾಡಿದವರ ಕರಗಳ ಖಂಡ್ರಿಸಿಕೊಡುವೆ, ಸಿಕ್ಕದೆ ಹೋದರೆ ಈ ನನ್ನ ಕರವ ಕೊಡುವೆ. ಬರೆಯುವೆ ನಾನೀಗ ಲಿಪಿಯ, ಲಿಪಿಯ ಬರೆಯುವೆ ನಾನೀಗ ಲಿಪಿಯ. ಪೂರ್ವ ಜನ್ಮದ ಕರ್ಮ ಮೀರಲು ಸಾಧ್ಯವೇ? ಪೂರ್ವ ಜನ್ಮದ ಕರ್ಮ ಮೀರಲು ಸಾಧ್ಯವೇ? ಯಾರಿಗೂ ತಪ್ಪದೋ ಹರಿಹರರಿಗೂ ಇದೋ, ಯಾರಿಗೂ ತಪ್ಪದೋ ಹರಿಹರರಿಗೂ ಇದೋ, ಬರೆಯುವೆ ನಾನೀಗ ಲಿಪಿಯ, ಲಿಪಿಯ ಬರೆಯುವೆ ನಾನೀಗ ಲಿಪಿಯ. ಬರ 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 ಬರನೆ ಬರೆದಂಥ ಯಾವ ಸತ್ಯವ್ರತ ಆ ಪತ್ರವನ್ನ ದಂಡಪಾಲನ ಕೈ ಕೊಟ್ಟು, ನಡೀರಿ ಸ್ವಾಮಿ, ನಿಮ್ಮ ಕೆಲಸ ಕಾರ್ಯ ಏನಿದೆ ನನಗೆ ಒಪ್ಪಿಸಿ ಅಂದಾಗ ನೂರಾರು ಎಕರೆ ಬಂಜರಾಗಿ ಬಿದ್ದಿರ್ತಕ್ಕಂಥ ಆ ತೋಟಕ್ಕೆ ಕರ್ಕೊಂಬಂದು ಬಿಟ್ಟಿದ್ದಾನೆ ಸತ್ಯವ್ರತನನ್ನು. ಕೊಡಬೇಕಾದ ಒಪ್ಪತ್ತಿನ ಊಟವನ್ನು ನಾನು ಇಲ್ಲಿಗೆ ಕಳಿಸ್ಕೊಡ್ತೀನಿ, ಒಂದು ಜಾವ ಮಾತ್ರ ನಿದ್ದೆ ಮಾಡ್ಕೊ, ಮಿಕ್ಕಂತೆ ಹಗಲು ರಾತ್ರಿ ಎನ್ನದೇ ನೀನು ಈ ತೋಟದಲ್ಲಿ ಕೆಲಸ ಮಾಡಬೇಕು, ಗೊತ್ತಾಯ್ತೇ? ಇದಕ್ಕೇನಾದ್ರು ಮಿತಿ ಮೀರಿದಿ ಆದರೆ ಶಿಕ್ಷೆಗೆ ನಿನ್ನನ್ನು ಗುರಿಪಡಿಸ್ತೀನಿ ಅಂತ ಹೇಳಿ ಯಾವ ಮಹಾನುಭಾವನ ಆಗ್ತಕ್ಕಂಥ ಸತ್ಯವ್ರತನನ್ನು ಆ ತೋಟಕ್ಕೆ ತಂದುಬಿಟ್ಬಿಟ್ಟ. ಆ ತೋಟದಲ್ಲಿ ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾನೆ? ಗುದ್ದಲಿ ಹಿಡಿದೋ ನೆಲವನ್ನು ಅಗೆದೋ, ಗುದ್ದಲಿ ಹಿಡಿದೋ ನೆಲವನ್ನು ಅಗೆದೋ, ಹದವಾಗಿ ಮಣ್ಣನ್ನು ಸಮಗೈದೋ, ಗುದ್ದಲಿ ಚದುರಗಲಾದ ಪಾತಿಗಳು ಮಾಡಿ ವಿಧ ವಿಧ ಬಿತ್ತನೆ ಬೀಜವ ನೆಡುತ್ತ, ಗುದ್ದಲಿ ಹಿಡಿದೋ ನೆಲವನ್ನು ಅಗೆದೋ, ಏತಾವ ಪಿಡಿದೋ ನೀರನ್ನು ಎತ್ತುತ್ತ ಎಧಾವ, ಮನದಲ್ಲಿ ವನಜಾಕ್ಷ ದೇವನ ನೆನೆಯುತ್ತ, ಗುದ್ದಲಿ ಇಳಿದೋ ನೆಲವನ್ನು ಅಗೆದೋ.
ಆ ಗುದ್ದಲಿಂದ ನೆಲವನ್ನು ಹಗೆಯೋದು, ಪಾತಿಗಳ ಮಾಡೋದು, ವಿಧ ವಿಧವಾದ ಬಿತ್ತನೆ ಬೀಜವನ್ನು ನೆಡುದು, ಮುಳ್ಳು ಬೇಲಿಯಿಂದ ಸೌದೆಯನ್ನು ತಂದು ಆ ಬೇಲಿಯನ್ನು ಕಟ್ಟೋದು, ಕೊಡ್ತಕ್ಕಂಥ ಒಪ್ಪತ್ತಿನ ಊಟವನ್ನು ಮಾಡೋದು, ಉಪವಾಸ ಮಾಡುತ್ತಾ ದಿನಕ್ಕೆ ಒಂದು ಜಾವ ಮಾತ್ರ ನಿದ್ರೆ ಮಾಡ್ತಾ ಉಳಿದಂತೆ ಯಾವಾಗಲೂ ಕೆಲಸ ಮಾಡ್ತಾ ಇರ್ತಾರೆ. ಶ್ರೀಮದ್ರಮಾರಮಣ ಗೋವಿಂದ, ಶನಿದೇವರ ಪಾದಕ್ಕೆ ಗೋವಿಂದ.